ಸಾಕು ಸಾಕು ನಿಮ್ಮ ಉಪದೇಶ ಮಿಗ ಅಲ್ಲ ರಕ್ಕಸ, ನೀನು ರಕ್ಕಸ, ಮಿಗ ಅಲ್ಲ ರಕ್ಕಸ, ನೀನು ರಕ್ಕಸ. ಬನದೊಳಗೆ ನಂದಿನಿಯ ನೀ ಕೂತಿರೆ ಹರಣ. ಬನದೊಳಗೆ ನಂದಿನಿಯ ನೀ ಕುದಿರೆ ಹರಣ. ಮರುಳು ಮಾತೊಳು ಕೈಯುತಿಹೆ ಕಾಲಹರಣ.
ಯಾಕೆ
ಮರುಳು ಮಾತೊಳು ಮರುಳು ಮಾತೊಳು ಕೈಯುತಿಹೆ ಕಾಲಹರಣ. ಸಾಕು ನಿನ್ ಉಪದೇಶ ಮಿಗ ಅಲ್ಲ ನೀನು ರಕ್ಕಸ.
ಸಾಕು ಮಾಡು ಲಕ್ಷ್ಮಣ ನಿನ್ನ ಉಪದೇಶದ ಮಾತುಗಳನ್ನ. ಅಲ್ಲಿ ನನ್ನ ರಾಮ ಎಂತಹ ಅವಸ್ಥೆಯಲ್ಲಿದ್ದಾರೆ ಗೊತ್ತಿದ್ದು ಇಲ್ಲಿ ಏನಿತ್ತು ಉಪದೇಶವನ್ನ ಕೊಡುತ್ತಿದ್ದೀಯಲ್ಲ ಲಕ್ಷ್ಮಣ. ಅಂದು ಏನಾಯ್ತು ನಿನಗೆ? ರಕ್ಕಸರನ್ನ ಕಂಡು ಭಯವಾಯಿತೇನು? ಅಂದು ರಾಮನ ಎದುರು ರಕ್ಕಸರನ್ನ ಹಾಗೆ ಕೊಲ್ಲುತ್ತೇನೆ ಹೀಗೆ ಕೊಲ್ಲುತ್ತೇನೆ ಎನ್ನುವ ಹಾಗೆ ಕೊಚ್ಚಿಕೊಳ್ಳುತ್ತಿದ್ದೆ. ಈಗ ಎಲ್ಲಿಗೆ ಹೋಯಿತು ಆ ಧೈರ್ಯ? ಹೇಡಿಯಂತೆ ಅತ್ತಿಗೆ ಹಿಂದೆ ಅವಿತುಕೊಳ್ಳುತ್ತಿದ್ದೀಯಲ್ಲ ಲಕ್ಷ್ಮಣ. ನಾಚಿಕೆ ಆಗಬೇಕು, ಸಾಕು ಮಾಡು, ಹೋಗು ಮೊದಲು.
ಅತ್ತಿಗೆ, ನಾನೆಂದೂ ರಕ್ಕಸರನ್ನ ಹಾಗೆ ಕೊಲ್ಲುತ್ತೇನೆ ಹೀಗೆ ಕೊಲ್ತೇನೆ ಅಂತ ಕೊಚ್ಚಿಕೊಂಡದ್ದಿಲ್ಲ. ಆ ಯಜ್ಞ ರಕ್ಷಣೆಯ ಸಂದರ್ಭದಲ್ಲಿ ಅಣ್ಣನೊಂದಿಗೆ ಸೇರಿ ನಾನು ಕೊಂದವನೇ ಮಾತ್ರವೇ ಅಲ್ಲ, ಅಣ್ಣನೇ
ನಿನ್ನ ಪೊರೆಯಸಕದೋಳ್ ರಾಮ ಇರಿಸಿಹ ಎನ್ನ.
ನಿನ್ನ ಪೊರೆಯೇ
ಎಸಕದೋಳ್ ರಾಮ ಇರಿಸಿಹ ನಿನ್ನ ಬಳಿಯಲಿ, ನಿನ್ನ ಬಳಿಯಂ ಕಡಲೆ, ನಿನ್ನ ಬಳಿಯಂ ಕಡಲೆ ನಾ ಅವ ಬರುವನ್ನ. ನಿನ್ನ ಬಳಿಯಂ ಕಡಲೆ ನಾ ಅವ ಬರುವನ್ನ.
ಅವ ಬರುವ.
ಆ ಆ ಆ
ಅತ್ತಿಗೆ ಅಣ್ಣನಿಗೆ ಬಿಲ್ಲನ್ನು ತಂದುಕೊಟ್ಟ ಆ ಸಂದರ್ಭದಲ್ಲಿ ಅಣ್ಣನೇ ಹೇಳಿದ ಮಾತು, ರಕ್ಕಸರ ಠಾವಿದು ಎಚ್ಚರೆಚ್ಚರ ತಮ್ಮ, ರಕ್ಕಸರ ಠಕ್ಕಸಕ್ಕೆ ಸಿಲುಕದ ಹಾಗೆ ಅತ್ತಿಗೆಯನ್ನು ಕಾಪಿಟ್ಟುಕೊಳ್ಳಬೇಕಾದದ್ದು ನಿನ್ನ ಹೊಣೆಗಾರಿಕೆ ಎಂದು ನನಗೆ ಅಣ್ಣ ಎಚ್ಚರಿಕೆಯನ್ನು ಕೊಟ್ಟಿದ್ದಾನೆ. ಅಣ್ಣನ ಆಜ್ಞೆಯನ್ನು ಮೀರುವ ತಮ್ಮ ನಾನಲ್ಲ, ದಯವಿಟ್ಟು ನನ್ನನ್ನು ಒತ್ತಾಯ ಮಾಡಬೇಕು.
ಧೂರ್ತ!
ದುರುಳನನ್ನಡೆಯ ಬಿಡುವೆ ಬಿಡುವೆ ಇಂಥ ವೇಳೆಯ ನರಸಿಯೇ ಮನಗೆ ಬಂದೆ ಅಣ್ಣ ಸಾವುಳಿಗೆ ನಾ ತೊರೆವೆ ನಿಂದೆ ನಿಂದೆ ಧೂರ್ತ ವಂಚಕ ಕಪಟಿ, ಧೂರ್ತ ವಂಚಕ ಕಪಟಿ. ಧೂರ್ತದಲ್ಲಿ ನಿನ್ನ ಸ್ವಾಧೀನ ಎಲ್ಲೆಯ ಪ್ರಾಣ ಅದನ್ನು ವಶದಲ್ಲಿ ಎನ್ನಲಿಲ್ಲವೋ ತಾಣ ಕಂದಿರಲಿಂದು ನೀನ್ಯಾರು ಗೈದದು ಸರಿಯ ನಿನಗೆ ದೊರೆಯೇ ನಿನಗೆ ದೊರೆಯೇ.
ಸರಳ, ಮೋಸಗಾರ, ವಂಚಕ, ಕುಲಗೇಡಿ! ಏನು ಅಷ್ಟು ಹೊತ್ತಿನಿಂದ ಹೋಗು ಹೋಗು ಎನ್ನುವ ಹಾಗೆ ಒತ್ತಾಯ ಮಾಡುತ್ತಿದ್ದರು. ನನ್ನ ಮಾತಿಗೂ ಬೆಲೆ ಕೊಡದೆ ಇಲ್ಲಿಯೇ ನಿಂತಿದ್ದೀಯಲ್ಲ. ಓ, ಅರ್ಥವಾಯಿತು ಲಕ್ಷ್ಮಣ, ಅರ್ಥವಾಯಿತು ಎಲ್ಲವೂ ನನಗೆ.
ಏನತ್ತಿಗೆ?
ಅಯೋಧ್ಯೆಯ ಅರಮನೆಯನ್ನ ಬಿಟ್ಟು ನಮ್ಮ ಹಿಂದೆ ಈ ವನಕ್ಕೆ ನೀನು ಯಾಕೆ ಬಂದೆ ಎನ್ನುವುದು ಸ್ಪಷ್ಟವಾಗಿ ತಿಳಿಯಿತು ಲಕ್ಷ್ಮಣ, ತಿಳಿಯಿತು.
ನಿಮ್ಮಿರುವರ ರಕ್ಷಣೆಗಾಗಿ.
ಇದೇ ಸಮಯಕ್ಕೆ ಕಾಯುತ್ತಿದ್ದವನಲ್ಲವೇ ನೀನು?
ಅಂದರೆ
ಅಣ್ಣನ ಸಾವನ್ನ ಸಂಭ್ರಮಿಸುವುದಕ್ಕಾಗಿ, ಆಮೇಲೆ ನನ್ನನ್ನ ನಿನ್ನ ವಶ ಮಾಡಿಕೊಳ್ಳುವುದಕ್ಕಾಗಿ ಅಲ್ಲವೇ ಕಾಯುತ್ತಿದ್ದವನು ಲಕ್ಷ್ಮಣ? ಆ ಮೃಗ ರಾಕ್ಷಸ ಅಲ್ಲ ಲಕ್ಷ್ಮಣ, ನೀನು ರಾಕ್ಷಸ, ನೀನು ರಾಕ್ಷಸ, ನೀನು ರಾಕ್ಷಸ.
ಅತ್ತಿಗೆ
ರಾಮ ರಾಮ ಕೇಳಬಾರದುದ ಕೇಳುವಂತಾಯಿತೆ, ಕೇಳಬಾರದುದ ಕೇಳುವಂತಾಯಿತೆ, ಹೆಣ್ಣು ನೀ ಹಠ ಮಾಡಿ ಆಡಬಾರದುದ ಆಡಿದೆ, ಹೆಣ್ಣು ನೀ ಹಠ ಮಾಡಿ ಆಡಬಾರದುದ ಆಡಿದೆ. ಎಲ್ಲರಿಗೂ ಕೇಡ ತಂದೆ, ಎಲ್ಲರಿಗೂ ಕೇಡ ತಂದೆ, ಈಗ ಹೊರಟೆ,
ಇದು
ಈಗ ಹೊರಟೆ ಹೊರಟೆ ನಿಲ್ಲೆನ ನಿನ್ನ ಮುಂದೆ.
ಯಾರಿಗೆ?
ಎಂದು ತಪ್ಪನ್ನ ಆಡದವರು, ಎಂದು ತಪ್ಪು ನಿರ್ಧಾರವನ್ನ ಕೈಗೊಳ್ಳದೇ ಇರುವ ನೀವಿಂದು ತಪ್ಪು ನಿರ್ಧಾರವನ್ನ ಕೈಗೊಂಡಿರಿ. ಆಡಬಾರದ ಮಾತನ್ನ ಆಡಿದಿರಿ. ನಮ್ಮ ಸೂರ್ಯವಂಶದ ಧರ್ಮಮೂರ್ತಿಯನ್ನ ಪುನಃ ಕಾಡಿಗೆ ಅಟ್ಟಿದಿರಿ. ಅಣ್ಣನಲ್ಲಿಯೇ ತಂದೆಯನ್ನು ಕಂಡವನು ನಾನು. ನಿಮ್ಮಲ್ಲಿ ನನ್ನ ತಾಯಿ ಸುಮಿತ್ರೆಯನ್ನ ಕಂಡವನು. ಆಡಬಾರದ ಮಾತನ್ನು ಆಡಿದಿರಿ ಅತ್ತಿಗೆ, ಆಡಬಾರದ ಮಾತನ್ನ ಆಡಿದಿರಿ. ಅಣ್ಣನ ಆಜ್ಞೆಯನ್ನು ಮೀರಿದವರು ಯಾರೂ ಇಲ್ಲ ಸೂರ್ಯವಂಶದಲ್ಲಿ. ಮೊತ್ತ ಮೊದಲ ಬಾರಿಗೆ ನನ್ನಿಂದ ಅಂತಹ ಧೂರ್ತ ಕೆಲಸವನ್ನು ಮಾಡಿಸ್ತಾ ಇದ್ದೀರಿ ಅತ್ತಿಗೆ. ಇಂತಹ ಮಾತನ್ನು ಕೇಳಿ ಇಲ್ಲಿ ನಿಲ್ಲುವ ಶಕ್ತಿ ನನಗಿಲ್ಲ. ಹೊರಡುವ ಮುನ್ನ
ಹಾ ದೈವವೇ, ಹಾ ದೈವವೇ, ನಿನ್ನಿಚ್ಛೆ ಇದುವೇ,
ನಿನ್ನಿಚ್ಛೆ
ಇದುವೇ. ಓ ರವಿ, ಓ ರವಿಯೇ, ನಮ್ಮ ಕುಲಪತಿಯೇ, ನಿನ್ನ ರಕ್ಷೆಯೊಳಗೀಕೆಯನ್ನು ಬಿಡುವೆ, ನಿನ್ನ ರಕ್ಷೆಯೊಳಗೀಕೆಯನ್ನು ಬಿಡುವೆ. ರಾಮ ಶ್ರೀರಾಮ.
ಅಲ್ಲದೆ ಮತ್ತೇನು? ಇದು ವಿಧಿಯ ಸಂಕಲ್ಪವೇ ಅಲ್ಲ, ನಮ್ಮ ಮನೆಯ ದೈವದ ನಿರ್ಣಯವೇ. ಓ ನಮ್ಮ ವಂಶದ ಮೂಲ ಪುರುಷನಾದ ಸೂರ್ಯ ಭಗವಾನ್, ಇಗೋ ನಿನ್ನ ರಕ್ಷಣೆಯಲ್ಲಿ ನನ್ನ ಅತ್ತಿಗೆಯನ್ನು ಈ ಕಾನನ ಮಧ್ಯದಲ್ಲಿ ಬಿಡುತ್ತಾ ಇದ್ದೇನೆ. ಓ ನಮ್ಮ ಮನೆಯ ದೈವವಾದ ರಂಗನಾಥ, ನನ್ನ ಅತ್ತಿಗೆಯನ್ನು ರಕ್ಷಿಸುವ ಹೊಣೆ ನಿನ್ನ. ಓ ವನ ದೇವತೆಗಳೇ, ಓ ಶಿವಸತ್ವಗಳೇ, ಏನನ್ನು ಅರಿಯದ ಮುಗ್ಧೆಯಾದ ನನ್ನ ಅತ್ತಿಗೆಯನ್ನು ನಿಮ್ಮ ಮಧ್ಯದಲ್ಲಿ ಬಿಟ್ಟು ತೆರಳುತ್ತಾ ಇದ್ದೇನೆ. ಅವಳನ್ನು ರಕ್ಷಿಸುವ ಹೊಣೆ ನಿಮ್ಮದು, ಅವರನ್ನು ರಕ್ಷಿಸುವ ಹೊಣೆ ಸೂರ್ಯ ವಂಶದ ಪುಣ್ಯವೇ ನಿನ್ನ. ಅತ್ತಿಗೆ,
ಪ್ರಣಮಿಸುವೆನತ್ತಿಗೆ, ಪ್ರಣಮಿಸುವೆ ಅತ್ತಿಗೆ, ಹೋಗುವೆನು ನಿನ್ನಿಷ್ಟನಂತೆ,
ಇದು ನನ್ನಿಚ್ಛೆಯಲ್ಲ ಅತ್ತಿಗೆ.
ಹೋಗುವೆನು ನಿನ್ನಿಷ್ಟದಂತೆ, ಹೋಗು ಮನೆಯೊಳೆ ಇರು,
ನೀ ಹೋಗು,
ಮನೆಯೊಳೆ ಇರು, ಹೊರಗೆ ನೀ ಬಾರದಿರು.
ಯಾವ ಕಾರಣಕ್ಕೂ ಹೊರಗೆ ನೀ
ಏನಾದರೂ ಅಣ್ಣನೊಡಗೂಡಿ ನಾ ಬಹವರೆಗೂ ನೀನಲ್ಲಿ ಕಾದಿರೋ.
ಏನಾದರೂ
ಅಣ್ಣನೊಡಗೂಡಿ ನಾ ಬಹವರೆಗೂ ನೀ ಅಲ್ಲಿಯೇ ಕಾದಿರೋ. ಆ ಆ ಆ ರಾಮ ರಾಮ. ಸುರನರ ಭುಜಂಗಮ ಭುವನದಲ್ಲ ದಶವದನು ಉತ್ಸವದ.
ಬಾಪುರೇ ಬಳಿರೇ ಬಾಪುರೇ. ಬಾಪುರೇ ಬಾಪುರೇ ಬಳಿರೇ ಬಾಪುರೇ ಬಳಿರೇ ಬಾಪುರೇ. ಬೆಕ್ಕಸ ಬೆರಗಿನ ರಕ್ಕಸನ ಸಗ ಬೆಕ್ಕಸ ಬೆರಗಿನ ಬೆಕ್ಕಸ ಬೆಸಗಿನ ರಕ್ಕಸನ ಸಗ ಬಾಪುರೇ ಬಳಿರೇ ಬಾಪುರೇ. ವಿಕಟ ನಟನೆಯೋಳು ಮಿಟುಕದೆ ಮಡಿದ ಬಾಪುರೇ ಬಳಿರೇ ಬಾಪುರೇ ಬಳಿರೇ ಬಾಪುರೇ ಬಳಿರೇ ಬಾಪುರೇ.
ಬಾಪುರೇ ಬಳರೆ ಬಾಪುರೇ, ಯಾರೂ ಕೂಡ ಈ ಕಾರ್ಯವನ್ನ ಮೆಚ್ಚಲೇಬೇಕು. ಮಾವ ಮಾರೀಚ ಎಂತಹ ಕಾರ್ಯವನ್ನ ಮಾಡಿದೆ.
ಆ
ಈ ನಿನ್ನ ಕಾರ್ಯವನ್ನ ಮೆಚ್ಚುತ್ತೇನೆ, ಮೆಚ್ಚುತ್ತೇನೆ, ಮೆಚ್ಚುತ್ತೇನೆ.
ಹ್ಮ್ ಆ
ಅಲ್ಲ, ಅದಲ್ಲದೆ ಹೋದರೆ ಯಕ್ಕಶ್ಚಿತ್ ಹುಲಮಾನವನಿಂದ ಈ ಲಂಕೆಗೆ ಅವಮಾನ. ನನ್ನ ತಂಗಿ ಶೂರ್ಪನಖಿಯ ಮೂಗನ್ನ ಕಿವಿಯನ್ನ ಕತ್ತರಿಸಿದವರು ಹುಲುಮಾನವ.
ಹ್ಮ್
ಶೂರ್ಪನಖಿಯ ಮೂಗು ಬೇರೆಯಲ್ಲ, ಈ ಲಂಕೆಯ ಮೂಗು ಬೇರೆಯಲ್ಲ, ಅರ್ಥಾತ್ ರಾವಣನ ಮೂಗು ಬೇರೆಯಲ್ಲ.
ಹ್ಮ್ ಆ
ಅದಕ್ಕಾಗಿ ಆದೇಶ, ಮಾರೀಚನ ಕತ್ತಿಗೆ ನನ್ನ ಕತ್ತಿಯನ್ನ ಒಡ್ಡಿ ಕುಣಿಯುವುದಕ್ಕೆ ಹೇಳಿದ್ದು ಬಂಗಾರದ ಜಿಂಕೆಯಾಗಿ.
ಆ ಹ್ಮ್ ಓಹೋ
<laughs> ಯಾವ ಹೆಣ್ಣು ಬಂಗಾರದಿಂದ ಮೋಹದಿಂದ ಒಳಗಾಗುವುದಿಲ್ಲ ಹೇಳಿ.
ಅಲ್ವಾ?
ಅದಕ್ಕಾಗಿ ಈ ಪ್ರಯತ್ನ, ನನ್ನ ಪ್ರಯತ್ನ ಮೊದಲ ಬಾರಿಗೆ ಯಶಸ್ವಿ.
ಆ ಹ್ಮ್ ಹ್ಮ್ ಆ
ಸಮಯದ ಅಭಾವ, ಎರಡನೆಯ ಕಾರ್ಯವನ್ನು ಮುಗಿಸ್ತೇನೆ.
ಇಂದೆನ್ನ ನಾಲ್ಗೈದು ಸುಂದರಿಯ ನಾ ಕಂಡೆ, ಇಂದೆನ್ನ ನಾಲ್ಗೈದ ಸುಂದರಿಯ ನಾ ಕಂಡೆ, ಸುಂದರಿಯ ನಾ ಕಂಡೆ, ಸರ್ವಸ್ವ ತ್ಯಾಗಕ್ಕೆ ಪಾತ್ರವನ್ನು ಕಂಡೆ,
ಸರ್ವಸ್ವ
ತ್ಯಾಗಕ್ಕೆ ಪಾತ್ರವನ್ನು ಕಂಡೆ, ಎಲ್ಲ ವಿಭವಂಗಳಿಗೂ ಬೆಲೆ ಕೊಡುವ ನೆಲೆ ಕಂಡೆ, ಎಲ್ಲ ವಿಭವಂಗಳಿಗೂ ಬೆಲೆ ಕೊಡುವ ನೆಲೆ ಕಂಡೆ, ಬೆಲೆ ಕೊಡುವ ನೆಲೆ ಕಂಡೆ, ನಾ ಕಂಡೆ. ದಶಮುಖದಿ ಕಂಗಳನ್ನು ತಳೆದ ಸೊಗವುಂಡೆ, ದಶಮುಖದಿ ಕಂಗಳನ್ನು ತಳೆದ ಸೊಗವುಂಡೆ. ಆ
ಅಬ್ಬಬ್ಬಬ್ಬಬ್ಬಬ್ಬ, ಏನು ಸೌಂದರ್ಯ, ಏನು ಲಾವಣ್ಯ! ಶೂರ್ಪನಖಿ ಸೀತೆಯ ಬಗೆಯಾಗಿ ಹೇಳುವಾಗ ಹೆಣ್ಣೊಬ್ಬಳು ಮತ್ತೊಂದು ಹೆಣ್ಣಿನ ಬಗ್ಗೆ, ಸೌಂದರ್ಯದ ಬಗ್ಗೆ ನಿಜವಾಗಿಯೂ ಪ್ರಶಂಸಿಸುವುದಾ ಅಂತ ನಾನು ಪ್ರಶ್ನಿಸಿಕೊಂಡಿದ್ದೆ. ಆದರೆ ಈ ಹೊತ್ತು ಇಲ್ಲಿಗೆ ಬಂದ ಮೇಲೆ ತಿಳಿಯಿತು, ಸೀತೆ 100 ಮಡಿ ಮಂಡೋದರಿಗಿಂತ ಚಲುವೆ ಎನ್ನುವುದಾಗಿ.
ಓಹೋ,
ಹೌದಲ್ಲ, ಇಲ್ಲಿಯವರೆಗಾಗಿ ಇದ್ದಿದ್ದು ದ್ವೇಷ. ಆದರೆ ಈ ಹೊತ್ತು ರಾವಣನ ಎದೆಯಲ್ಲಿ ಪ್ರೀತಿ. <laughs> ಇವಳನ್ನ ಪಡೆಯಬೇಕಲ್ಲ, ಹೋಗಿ ಅವಳ. ಇಲ್ಲ ಇಲ್ಲ, ನನ್ನ ಈ ದೈತ್ಯವಾದಂತಹ ಶರೀರವನ್ನ ನೋಡಿ ಬೆಚ್ಚಬಹುದು, ಬೆದರಬಹುದು.
ಅಲ್ವಾ? ಹೌದಪ್ಪ.
ಅದಕ್ಕಾಗಿ ವೇಷವನ್ನು ಮಾಡಬೇಕಲ್ಲ.
ಹ್ಮ್ ಹ್ಮ್
ಯಾವ ವೇಷ? ಸನ್ಯಾಸಿ ವೇಷ.
ಓಹೋ.
ಮರಕ್ಕೆ ಕಾವಿ ವಸ್ತ್ರವನ್ನು ಹಾಕಿದ್ರು ಸಾಕು, ಅಡ್ಡ ಬೀಳುವ ಮಂದಿ ಎಷ್ಟು ಬೇಕು ನಿಮಗೆ ಅಲ್ವಾ?
ಅಲ್ವಾ?
ಹಾಗಾಗಿ ಹಾಗಾಗಿ ಕಪಟ ಸನ್ಯಾಸಿಯಾಗಿ ಸೀತೆಯ ಮುಂದೆ ಕಾಣಿಸಿಕೊಳ್ತೇನೆ, ಹೋಗ್ತೇನೆ ಹೋಗ್ತೇನೆ.
ರಾವಣನು ಸನ್ಯಾಸಿ ವೇಷ ತಾಳಿ ಬಂದ.
ಇದನ್ನ ಹಿಡಿದ ಮೇಲೆ ಹೀಗಲ್ಲ.
ರಾವಣನು ಸನ್ಯಾಸಿ ವೇಷವ ತಾಳಿ ಬಂದ. ರಾವಣನು ಸನ್ಯಾಸಿ ವೇಷವ ತಾಳಿ ಬಂದ.
ಅಮ್ಮ, ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾ. ಅಮ್ಮ ಅಮ್ಮ ಅಮ್ಮ, ನಾನಮ್ಮ.
ಯಾರು?
ದೇವಿ ಭಿಕ್ಷಾತಿ, ದೇವಿ ಭಿಕ್ಷಾತಿ, ಈ ವೇಷ ಅರಿಗಿಸದೆ ನನ್ನ ವೃತ್ತಿ. ದೇವಿ ಭಿಕ್ಷಾತಿ, ದೇವಿ ಭಿಕ್ಷಾತಿ, ಈ ವೇಷ ಅರಿಗಿಸದೆ ನನ್ನ ವೃತ್ತಿ. ದೇವಿನ ಭಿಕ್ಷಾತಿ, ಈ ವೇಷ ಅರಿಗಿಸದೆ ನನ್ನ ವೃತ್ತಿ. ಈ ವೇಷ ಆವುದೋದು ಗುಡ್ಡದೊಳು ಹತುಳ ತಪ್ಪಿರುವಂತೆ, ಆವುದೋದು ಗುಡದಳು ಹತುಳ ತಪ್ಪಿರುವಂತೆ, ಆವುದೋದು ಗುಡದಳು ಹತುಳ ತಪ್ಪಿರುವಂತೆ ಕಾಣುತ್ತಿರೆ ನೀನು. ಉಚಿತವಾದೊಡೆ ಪೇಳು ಕಾರಣವದೇನು? ಉಚಿತವಾದೊಡೆ ಪೇಳು ಕಾರಣವದೇನು?
ಭವತಿ ಭಿಕ್ಷಾಂ ದೇಹಿ. ಹರ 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 ಮಹಾದೇವ.
ಯಾರು?
ಅಮ್ಮ ಅಮ್ಮ, ನಾನು ಭಿಕ್ಷಾರ್ಥಿ. ಈ ನನ್ನ ದೇಹವನ್ನ ನೋಡಿದ್ರೆ ಅಲ್ಲ, ಈ ವೇಷ ಅಲ್ಲ, ನನ್ನನ್ನು ನೋಡಿದ್ರೆ ನಿಮಗೆ ತಿಳಿಯುವುದಿಲ್ಲಮ್ಮ. ಅಮ್ಮ, ಊರು ಊರುಗಳನ್ನ ಸುತ್ತಿದೆ, ಹಲವು ಪ್ರದೇಶವನ್ನ ಸಂಚರಿಸಿದೆ, ಯಾರೂ ಕೂಡ ನನಗೆ ಭಿಕ್ಷೆಯನ್ನ ಹಾಕಲಿಲ್ಲಮ್ಮ. ಅಮ್ಮ, ಹಸಿವು, ಬಳಲಿಕೆ, ಬಾಯಾರಿಕೆ. ಅಮ್ಮ, ನಿಮ್ಮನ್ನ ನೋಡ್ತಾ ಇದ್ದೇನೆ. ನನಗಿಂತಲೂ ಮಿಗಿಲಾದ ಯಾವುದೋ ಚಿಂತೆಯಲ್ಲಿ ನೀವು ಇರುವಂತಿದೆ. ಮುಖವೆಂಬುದು ಮನಸ್ಸಿನ ಕನ್ನಡಿಯಂತೆ. ಏನಮ್ಮ ಚಿಂತೆ? ಅಮ್ಮ, ಯಾರಮ್ಮ ನೀವು? ಎಲ್ಲವನ್ನು ಹೇಳ್ತೀರಾ ಅಮ್ಮ?
ಒಳ್ಳೆ ಸಮಯಕ್ಕೆ ಬಂದೆ ಓ ಸಾಧು ಪುರುಷ, ಒಳ್ಳೆ ಸಮಯಕ್ಕೆ ಬಂದೆ ಓ ಸಾಧು ಪುರುಷ, ಅತಿಥಿ ನೀ ದೇವ ಸಮ ಕಂಡಾಯ್ತು ಹರುಷ, ಅತಿಥಿ ನೀ ದೇವ ಸಮ ಕಂಡಾಯ್ತು ಹರುಷ. ಆ ಮನೆಗೆ ವಿಜಯಗೈಯೆ ಅರ್ಘ್ಯಪಾದ್ಯವನು ಈವೆ, ಆ ಮನೆಗೆ ವಿಜಯಗೈಯೆ ಅರ್ಘ್ಯಪಾದ್ಯವನ್ನು ಕೊಡುವೆ, ಹಣ್ಣ ತರುವೆ ನೀರ ಕೊಡುವೆ, ಹಸಿವ ನೀರಡಿಕೆಗಳನ್ನು ನೀಗಿಸೋ.
ಸಂತೋಷ ಸಂತೋಷ,
ನನ್ನ ವೃತ್ತಾಂತವನ್ನು ಪೇಳ್ವೆ, ನನ್ನ ವೃತ್ತಾಂತವನ್ನು ಪೇಳ್ವೆ, ಒಳ್ಳೆ ಸಮಯಕ್ಕೆ ಬಂದೆ ಓ ಸಾಧು ಪುರುಷ. ಆ
ಓ ಗುರುಗಳೇ, ವಂದಿಸಿಕೊಳ್ತಾ ಇದ್ದೇನೆ ಸ್ವಾಮಿ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಒಳ್ಳೆಯ ಸಮಯಕ್ಕೆ ಬಂದಿರಿ.
ಹಾ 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 ಹಾ, ನನ್ನ ನಿರೀಕ್ಷೆಯಲ್ಲಿ ಇದ್ದೀರಾ ತಾಯಿ?
ನಿರೀಕ್ಷೆಯಲ್ಲಿಯೇ ಇದ್ದವಳು ನಾನು. ಅಲ್ಲ ಸ್ವಾಮಿ, ನನ್ನವರು ಕಾರ್ಯನಿಮಿತ್ತವಾಗಿ ಕಾನನದೆಡೆಗೆ ಹೋಗಿದ್ದಾರೆ.
ಹಾ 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 ಹಾ, ಹೋಗ್ಲಿ ಬೇಡಿ, ಹೋಗ್ಲಿ ಹೋಗ್ಲಿ, ಅವರು ಹೋಗ್ಲಿ.
ಅವರ ಬರುವಿಕೆಯ ನಿರೀಕ್ಷೆಯಲ್ಲಿದ್ದವಳು.
ಹೌದಾ?
ಸಾಧು ಪುರುಷರು ನೀವು, ನಿಂತು ದಣಿಯಬಾರದು ಸ್ವಾಮಿ.
ಹಾ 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 ಹಾ
ನೋಡಿ, ಉಚಿತ ಆಸನವನ್ನಿತ್ತಿದ್ದೇನೆ, ಆಸೀನರಾಗಬೇಕು.
ಹಾ
ಹಸಿವು ತೃಷೆಗಳನ್ನು ನಿವಾರಿಸಿಕೊಳ್ಳುವುದಕ್ಕಾಗಿ ಹಣ್ಣು ಹಂಪಲು ಪಾನೀಯಗಳನ್ನಿತ್ತಿದ್ದೇನೆ.
ಹಾ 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 ಹಾ, ಸಂತೋಷ ಸಂತೋಷ.
ಅರ್ಘ್ಯ ಪಾದ್ಯಾದಿಗಳಿಂದ ಸತ್ಕರಿಸಿದ್ದೇನೆ ಸ್ವಾಮಿ.
ನೀನು ಹಾ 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 ಹಾ.
ನನ್ನ ವೃತ್ತಾಂತವಲ್ಲವೇ? ದಶರಥ.